ಜಯ ಪಾಂಡುರಂಗ ಪ್ರಭು ವಿಠಲ, ಜಯ ಜಯ ವಿಠಲ ಪಾಂಡುರಂಗ ವಿಠಲ ಪಂಡರಿನಾಥ ವಿಠಲ ಪಾಂಡುರಂಗ ವಿಠಲ ಪಂಡರಿನಾಥ ವಿಠಲ ಪಂಡರಿನಾಥ ವಿಠಲ ಪಂಡರಿನಾಥ ವಿಠಲ.
ನಮಸ್ಕಾರ ಗುರುವೇ.
ನಮಸ್ಕಾರ. ಆರಾಮದ್ಯಾ?
ಎದ್ರ ಭೇಟಿ ಆದ್ರೆ ಚಲೋ ಆದ್ರೆ ನಿಮ್ ದರ್ಶನ ಆತು, ಚಿತ್ರಕ್ಕ ಒಳ್ಳೆ ಒಳ್ಳೇದಾಗತ್ತೆ.
ಹಂದಿ ಮೂಗ್ ಹೆಂಗ ಮುಂದಿರ್ತೈತಿ ನೋಡು, ಹಂಗ ಐತಿ ನೋಡು. ಪೈಲ ಮೂಗ ಕಾಣುತ್ತ ನನ್ನ ಕಣ್ಣಿಗೆ.
ಹೋಗ್ಲಿ ಬಿಡು ಗುರುಗಳ. ಇವತ್ತ ಇಲ್ಲಿ ನಿಮ್ಮನ್ನು ಕರೆಸಿದ ಕಾರ್ಯ ಅಂದ್ರೆ
ನನ್ನನ್ನು ಕರೆಸಿದ ಕಾರಣವೇನು ಮಗು?
ಹೌದ್ರಿ ತಂದೆಯವರೇ.
ಇವತ್ತ ನಮ್ಮ ಮನೆ
ಒಬ್ರು ಮಾತಾಡ್ರ ನಿಮ್ ಬಾಯಾಗ ಹೂ ಹಾಕಲಿ.
ನಮ್ಮ ಮನೆಯಲ್ಲಿ ಮದುವೆ ಸಮಾರಂಭ ಐತ್ರಿ ಗುರುಗಳ.
ಹ್ಞೂ ರೀ.
ವಧುವರ ಇಬ್ಬರಿಗೆ ಆಶೀರ್ವಾದ ಮಾಡಿ ನಿಮ್ಮ ಅಮೃತಸ್ಥದಿಂದ ಮಾಂಗಲ್ಯ ಕೊಟ್ಟು ಮಾಂಗಲ್ಯ ದಾನ ಮಾಡಿಸಿ ನಿಮ್ಮ ದಕ್ಷಿಣ ತೆಗೆದುಕೊಂಡು ಹೋಗ್ಬಿಡ್ರಿ.
ಹ್ಞೂ ರೀ. ಹ್ಞೂ, ಅದನ್ನ ಮಾಡ್ತೀವಿ ನಾವು.
ಗುರುವೇ ನಮಸ್ಕಾರ.
ನಮಸ್ಕಾರ. ಬ್ಯಾಡ ಸಣ್ಣ ಹಂಗೆಲ್ಲ ಕಾಲು ಬೇಡ ಬ್ಯಾಡ ಬ್ಯಾಡ ಬೀಳ್ಬಾರ್ದು ಹೇಳು. ಹಂಗೆಲ್ಲ ಮದುವೆ ಆಗಲಿ ಬೀಳಕ್ಕೆ ಅಂತ ಎಷ್ಟು ಬಿಟ್ಟಿ ಬೇಡ ಹೇಳು.
ನಿಮ್
ಕಾಕ ಕೈ ಬೇಡಪ್ಪ, ನಾ ಮುಂಜಾನೆ ಬೆಳಕಾಗೋದಿಲ್ಲ ದರ್ಶನ ಮಾಡಿ ಬಂದು. ಶಿವಾಯ ನಮ್ಮ ಓಂ ಹರಿ ಓಂ.
ಏನ್ ದೊಡ್ಡ ಮನೆ ಆಗಿಲ್ಲ ನಾನು.
ಹಾ.
ಶಂಕರ ನೋಡು, ಇದು ಪುಣ್ಯವಂತರ ಮಿಕ್ತಾನ.
ಹಾ, ನೀವೆಲ್ಲ ಪಾಪ ಮಂತ್ರ ಮಾಡ್ತಾನ ನೀವು.
ಅವ್ರ ಮನೆಯಲ್ಲೂ ಇದೆ. ಸ್ವಾಮಿಗಳ, ನಾ ಹೇಳೋದು ಅರ್ಥ ಮಾಡ್ಕೊರಿ.
ಹಾ ರೀ. ಹಾ ರೀ.
ಅವ್ರು ಹೇಳೋದು ಕೇಳಿ, ಅವರು ಅವರ ನಮ್ಮೂರು ಹಿರಿಯರ್ದಾರ, ಹಂಗ ಮಾತಾಡ್ಬಾರ್ದ್ರಿ.
ಓ ತಮ್ಮ, ಈಗ ಹೇಳ್ತ ನನಗೆ ಗೊತ್ತಾಗ್ಲಿಲ್ಲ. ಹೌದು ಹೌದು ಹೌದು, ನಿನ್ನ ಮಕ್ಕ ನೋಡ್ರಿ ನನಗೆ ಗೊತ್ತಾಕತಿ. ಈ ಊರಾಗ ಹರಿಯವ್ರು ನೀವು ಅಂತಾರೆ.
ಹರಿಯವ್ರಲ್ಲಿ ಮಗನ ಮಗನ ಊರ ಹಿರಿಯರು.
ಹಿರಿಯರ್ ಹಿರಿಯರ.
ನನ್ನ ಯಾಕೆ ಬಡ್ದು ನೀ? ನನ್ನ ಯಾಕೆ ಬಡ್ದಿ ನೀ? ನೀ ಹಂಗ್ಯಾಕೆ ಬಡ್ದಿ? ಹಂಗ್ಯಾಕೆ ಬಡ್ದಿ?
ಹರಿಯರ್ ಯಾಕಂದ್ರೆ
ನಾ ಸ್ವಾಮಿನ ಕಬರಿ ಇಲ್ಲೇನು? ಏನು ಮನುಷ್ಯನ ಗುಟ್ಟನಿಲ್ಲ?
ಮಾಸ್ತರ್ ತಿಂಗಳಾತ ಗಂಟೆ ಬಿದ್ದಾನು.
ಹ್ಮ್.
ಇರ್ಲಿ ಗುರು,
ಏನ್ ಕೂಡ ಹೇಳ್ತೀವಿ ಸ್ವಲ್ಪ.
ಅದಕ್ಕ ಬಾಹುಬಲಿ ಮಿತೆ ಮೋತ್ ಬಾತಾವು.
ಇರ್ಲಿ ಗುರುಗಳು, ಹಿರಿಯರ್ದಾರ, ಒಂದ್ ಸ್ವಲ್ಪ ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ.
ಹೌದಪ್ಪ, ಮತ್ತ ನಾ ಏನಂದಿ ನನ್ನಾಕ ಈ ಊರಾಗ ಹರಿಯವ್ರು ನ್ಯಾಯ ಬಗ್ಗೆ ಹರಿಯವ್ರು ಅಂತಾರ ನಿಮಗ.
ನ್ಯಾಯ ಬಗ್ಗೆ ಅನ್ಬೇಕಲ್ಲ ಮತ್ತೆ ಹರಿಯವ್ರ ಅಂತೇಳಿ.
ಒಂದು ಮಿಸ್ಟೇಕ್ ಆತಪ್ಪ, ಗ್ರಾಮರ್ ಒಳಗ್ ಹಾಕೋದು ಅಂದ್ರೆ ಮನುಷ್ಯನಾಗ ಹಾಕೋದು ಮುಚ್ಕೊಂಡೈತಂತ.
ಎಲ್ಲಿ?
ಹಾ.
ಸಂಗುಳ ನೋಡು, 6 ಗಂಟೆಗೆ ಮುಹೂರ್ತ ಐತಿ.
ಹಾ. ಹಾ.
6 ಗಂಟೆ ಒಳಗಾಗಿ ಅಕ್ಕಿ ಕಾಳು ಬೀಳ್ಬೇಕು.
ಆಯ್ತು ಹೇಳಿ.
ನಾವ್ ಅಲ್ಲಿ ಲಗೇಜ್ ಸೀಟ್ ಜಬ್ಸಿದೀವು.
ನೋಡು, ಇಕ್ಕಿ ಕಾಳು ಕೊಡ್ರಿ, ಮಾಂಗಲ್ಯ ಕೊಡ್ರಿ.
ಅಕ್ಕಿ ಕಾಳ ಇನ್ನ ಕುರಿಗಳು ಎಬ್ಸಿಲ್ಲ ನಾವು.
ಹಾ, ಇವು ಯಾಕೆ ತಲೆ ಮ್ಯಾಗ ಅಕ್ಷತೆ ಕಾಳ?
ಅಕ್ಷತೆ ಏನ್ರಿ ಗುರುಗಳ?
ಹಾ ಹಾ ರೀ.
ಸಂಗುಳ
ಮತ್ತೆ ಮದ್ವಿ ಹೊರಗಳೆಲ್ಲ ಮುಂದೆ ಕರೀರಿ.
ಗುರುಗಳ
ಮತ್ತೆ ಹೊರಗಳ ಯಾರಿಗೆ ಲಗ್ನ ಮಾಡ್ಬೇಕು, ಯಾರಿಗೆ ಮಂತ್ರ ಅನ್ಬೇಕು?
ಗುರುಗಳ ವಧುವರಗಳು ಅನ್ಬೇಕು, ವಧುವರಗಳು.
ವಧುವರ.
ವಧುವರ ಅಲ್ರಿ, ವಧುವರ.
ಕರೀರಿ ಅವ್ರನ್ನ ಮುಂದೆ ಕರೀರಿ.
ಅವ್ರ ಅಳಿಯ ದೇವ್ರು.
ಏ ಏ ಏ ಏ ನೀವು ಮನ್ಯಾಗೂ ಹಿಂಗ ಸಪ್ಪಳ ಮಾಡೋಣ ಊರ್ ಬಿಡಿಸ್ಯಾರ ನಿಮ್ಮನ್ನು. ಅದ ಕಾಯ ಕಾಯ ಯಾಕೆ ಬೆಕ್ಕರ್ದ ಮಾಡಕತ್ತೀರಿ? ಅವ್ರು ಇನ್ನೂ ಮನೆಗೆ ಹೋದ್ರೆ ಬರ್ಬಾರ ಹಾಳಾಗಿ ಹೋಗ್ಯಾವತ್ತು ಕಮ್ಮಗ್ ಜೀವನ ಮಾಡಿ ನಿದ್ದೆ ಮಾಡಕತ್ತಾವ ಅವು.
ಇಲ್ಲಿ ಕೇಳಿ ಗುರುಗಳ, ಅವರ ನಮ್ಮ ಅಳಿಯ ದೇವ್ರೆ ಅವ್ರ.
ಯಾವ ಇವ
ಹಾ ರೀ,
ಇವ ಮದುಮಗ.
ಹಾ ರೀ.
ಇವ್ ಏನಕತ್ತಕ ಏನ್ ಬ್ಯಾನ್ ಆಗಿತ್ತ ಮದುವೆ ಆಗಾಕ? ಇನ್ 2 ವರ್ಷದಾಗ ಟಿಕೆಟ್ ಹೋಗತ್ತಿ ಒಂದು.
ಸ್ವಾಮಿಗಳ, ಅವನ ಇಲ್ಲಿವರೆಗೆ ದೇವ್ರಿಗೆ ಬಿಟ್ಟಿದ್ದೀವಿ ನಾವು.
ಹಾ ಅಲ್ಲ, ಇಂಥ ಮದುವೆ ಆಗ್ಬೇಕಾ? ತ್ರಿಪುರ ಸುಂದರಿ ಹೆಂಗಿರ್ಬೇಕು? ಇವ್ ಮದುವೆ ಹುಡುಗಿ ಯಾವ್ದು?
ಇವ್ರು ನಮ್ಮ ತಂಗಿಯವ್ರು,
ಅಯ್ಯಯ್ಯೋ,
ಇವ್ರು ನಮ್ಮ ತಂಗಿಯವರು.
ಹೆಣ್ಮಗ ಅಲ್ಲ, ಎಷ್ಟು ಚಂದ ಐತೆ ಬಾಂಬಿದು.
ಹೆಣ್ಮಗಳಾಕಿ
ಇಂಥ ಸಣ್ಣ ಹುಡುಗಿನ ಇಂಥ ಮುದುರೆ ಕೊಡಾಕತ್ತಾರೆ.
ಲೋಕಾಪುರದು. ಏ ಮುದುಳೆ ಅಲ್ರಿ
ತುದ್ಯಾಗ ಇದಿರಲ್ಲ ಊರಾಗ ಹಿರಿಯಾರ ನೀವು.
ಗುರುಗಳ, ಮುದುಡಿ ಅಲ್ಲವ, ಇನ್ನ ಹಲ್ಲು ಬಂದಿಲ್ಲ ಅವಾಗ.
ಹಾ ಹೌದು, ಬಂದಿಲ್ಲ.
ಹಾ
ಮತ್ತೆ ಎಲ್ಲಿ ಬಂದಾವು? ಏ ಆಗ ದಾರಿ ಮಾಡ್ಕೊಂಬರ ಮದುವೆ ಐತಿ. ಅವ್ರು ಚಿಕ್ಕ ಹೊರಗೆ ಬಂದು ಹೊಂಟಾವು.
ಸ್ವಾಮಿಗಳ, ಅದು ಪ್ಯಾಷನ್ ಒಂದು.
ಏ ಹುಡುಗಿ ಚಂದ ಬಂದೈತಿ, ಆಕೆ ಚಂದದಾಳ ಮದುವೆ ಪಾರಾತಿಂದು.
ಇಲ್ಲಿ ಕೇಳಿ ಗುರುಗಳ, ಇಲ್ಲಿ ಕೇಳಿ ಗುರುಗಳ,
ಹೋರಿ.
ಚಂದ ಇದ್ದಾರು ವಿಕಾರವಾಗಿದ್ದಾರು ಅಂತ ನಿಮ್ಮನ್ನು ಗುಣಗಾನ ಮಾಡ್ಲಿಕ್ಕೆ ಇಲ್ಲಿ ಕರೆಸಿಲ್ಲ.
ಹೌದು,
ಮಾಂಗಲ್ಯ ಧಾರಣ ಮಾಡಿಸಿ ನಿಮ್ಮ ದಕ್ಷಿಣ ತೆಗೆದುಕೊಂಡು ಹೋಗ್ಬೇಡ, ಅಷ್ಟೇ ನಿಮ್ ತಗದ.
ಆಯ್ತಾಯ್ತಪ್ಪ. ಗಪ್ರಿ. ಮಾಂಗಲ್ಯ ಎಲ್ಲೈತಿ? ಮಾಂಗಲ್ಯ
ನಿಮ್ಮ ಕೈಯಾಗ ಕೊಟ್ಟಿನ್ರಲ್ಲ ಬರಾಗ,
ಹುಡುಗರು ಮಾಡ್ಬೇಡ, ಗಪ್ರಿ. ಬಾಯನು ಅಂತ ನಾನು ಗುರುನಾಳಿ ಗುರುನಾಳಿ.
ಬರುವಾಗ ನಿಮ್ಮ ಕೈಯಾಗ ಕೊಟ್ಟಿದ್ದೀನ್ರಲ್ಲ,
ಹಾ, ಇದು ಸೊಟ್ಟದಾಗ ಐತಿ ನೋಡು. ಹಾ, ಮಾಂಗಲ್ಯ ಆಯ್ತು, ಅಕ್ಕಿ ಕಾಳಾತು. ಸಮಯ ಅಕ್ಕಿ ಕಾಳು ಅದಾವು, ಮಾಂಗಲ್ಯ ಅದಾವು. ಮದುವ್ಯಾಗ ಮದುಮಕ್ಕಳ ಹಾರ್ಬೇಕು.
ಹಾರ್ಬೇಕ್ರಿ.
ಯಾಕ ನಾನೇನ್ ತಗೊಂಡ್ರೆ ನೀವು? ಹಾ, ನೀ ಇಲ್ಲಿ ಬಿಡ್ತೇವ ಅಲ್ಲಿ ಬಿಡ್ತಾನೆ, ಯಾಕ ನಿಮ್ಮನ್ನ ಮಾಡಂದೇನು? ಅವನ ಅದ ನೀವು ಮದುವೆ
ಇರ್ಲಿ ಇರ್ಲಿ, ನೀವು ಹಾರ್ಬೇಕ.
ನಮ್ಮ ಮನುಷ್ಯರು ಹುಟ್ಟಿಲ್ಲ.
ಸ್ವಾಮಿಗಳು ತಪ್ಪಾತ್ರಿ, ಸ್ವಾಮಿಗಳು ತಪ್ಪಾತ್ರಿ.
ನಾ ಸ್ವಾಮಿನೂ ಕಬ್ರೈತಿ.
ಸ್ವಾಮಿಗಳ ಯಪ್ಪ, ದುರ್ಗೊಂಡ್ ಕೋಣ ಪಾಡ್ಲು
ಮತ್ ಸ್ವಾಮಿನೂ ಕಬರೈತಿ, ಎದಕ್ ಹೊಡಿತೀರಿ ನೀವು?
ಪ್ರೀತಿಯಿಂದ ಹೊಡೆದ
ನಾ ಸ್ವಾಮಿ ಇದ್ದರೆ ಕಾಣಕತ್ತನಿಲ್ಲ ನಿಮಗೆ.
ಅಲ್ಲ ಸೊಸೆ.
ನಮ್ಮೂರಾಗ ಸ್ವಾಮಿಗಳು ಹಾರ್ತಾರೆ ಗುರುಗಳು, ಹಿಂಗ್ಯಾನ ಉಡಾಳ ಸ್ವಾಮಿಗಳು ಇಲ್ರಿ ಯಾರ.
ನೋಡು, ತಾಸಿನ ಒಂದು ಹೊಂತಿರಿ ಐತಿ ಮಾತ ಅಂತೆ.
ಸಾಗರ್ ಸಾಗರ್ ಸರ್, ಸ್ವಾಮಿ ನಮ್ ತಪ್ಪಿ ಸಿಕ್ಕ ನೀವು.
ಹೇಳ್ರಿ.
ಒಂದ್ ವೇಳೆ ಇವನ್ ಕರಿಯಾಕ ಹೋದವ ಯಾವ ಯಾರು ಕರೆಸಿರಪ್ಪ?
ಇವ ಬಂದಿದ್ ನೋಡ.
ಏ ತಮ್ಮ, ಅಲ್ಲೋ ಸ್ವಲ್ಪ ಬುದ್ಧಿ ಇದ್ದಿಲ್ಲ.
ಕೇಳಲ್ಲ.
ನೀ ಬರ್ದ ಬೇಸ್ ಅದ ಆಟಪ್ಪ ಶೆಣೆ ನೀನು. ಮದುವೆ ಕಾರ್ಯದ ಶೆಣೆ ಅಲ್ಲ ನೀನು. ಹೋಗಿ ಹೋಗಿ ಮಲ್ಲ ಸ್ವಾಮಿ ಕರ್ಕೊಂಬ ಅಂತ ಹೇಳಿ ಕಲ್ಲ ಸ್ವಾಮಿ ಕರ್ಕೊ ಅಂದಾಗ ಉಡಾಳ ನೀವು.
ನನಗೇನು ಗೊತ್ತು ಗುರು, ಸ್ವಾಮಿ ರೀತಿ ಕಾರಣ ನಾ ಕರ್ಕೊಂಡ್ ಬನ್ನಿ.
ಏಯ್, ನೀ ಆ ಸ್ವಾಮಿ ತಂದ ಮಂದಿ ಮಾಡ್ಕೋ.
ಇಲ್ಲ, ಯಾರೇ ಒಬ್ರಾದ್ರೆ ಮುಗಿತಾಳೆ, ಯಾರೇ ಒಬ್ರಾದ್ರೆ ಮುಗಿತು.
ಅಲ್ಲ, ಯಾವ ಸ್ವಾಮಿ ಬಂದ ನಿಮ್ಮ ಮನ್ಯಾಗ ಹಾಕಿರ ಪಾದ ಮುಗೀತಪ್ಪ. ಸ್ವಾಮಿ ಬಂದ ಪಾದ ಹಾಕಿರ ಮುಗೀತು.
ನಿನ್ನ ಪಾಪ ನನ್ನ ದೂತ್ರದಾಗೈತೇನ?
ಹಾ
ಈಗ ಕೇಳ್ರಿ ಗುರುಗಳು, ಈ ಟೈಮ್ದಾಗ ನಮ್ಗ ಹಿರಿಯರ ಈ ಟೈಮ್ದಾಗ ಸ್ವಾಮಿಗಳು ಸಿಕ್ಕದೆ ಹೆಚ್ಚಿನ ಐತಿ.
ಹಾ, ನಾ ಹೋಗುದು ಬಿಟ್ಟು ಬಂದೀನಿ.
ಎಲ್ಲಿ?
ಹಾ, ಇನ್ನ ಲಿಂಗ ಪೂಜೆ ಮಾಡ್ಕೊಂಡಿಲ್ಲ ನಾ.
ಏನ್ ಮಾಡ್ತೀರಿ ಗುರುಗಳ?
ಹಾ ಹಾ, ಏನ್ ನೆನಪಾತು?
ಲಿಂಗನಂತೆ ನೆನಪಾತು. ಊರ್ ಸ್ವಾಮಿ ಆಗಿದೆ, ಕೊಳ್ಳಾಗ ಲಿಂಗಿಲ್ಲ, ಪೂಜೆ ಹೆಂಗ್ ಮಾಡ್ಕೋತಿಲ್ಲ ಏನಾಗ್ಯಾರ ಮಗನ?
ಹಾ, ಏನು ನನ್ನ ಸ್ವಾಮಿ ಅನ್ನೋದು ನೀ ಸಂಶಯ ಪಡಾತಿ?
ಹಾ, ಬರಿಬಳೆ ಬಂದದ ಕಿಮ್ಮತ್ತದ ಇಲ್ಲ ನಿನಗೆ?
ಹೌದ್, ನೀ ಕೇಳೋದು ಬರೋಬರೈತಿ.
ನಾವಂತ ನಾವು ಹಾಕೋತೀವಿ.
ಇಂಥ ಹಾಕೊಂಡ ದಾಬಾಕ್ ಹೋಗ್ತೀರಿ ನೀವು. ಮನುಷ್ಯನ ಮಕ್ಕಳ ನೀವು ಅಪವಿತ್ರ ಮಾಡವ್ರು ನೀವು ಸ್ವಾಮಿಗಳನ್ನ.
ಯಾವ ಮಗನ ಸುಳ್ಳು
ನಾ ಒರಿಜಿನಲ್ ಸ್ವಾಮಿ ಅದೀನಿ. ನನ್ನ ಲಿಂಗ ಕಾಣಲಾಗನ ನಾ ಸ್ವಾಮಿ ಅನ್ನೋದು ನಿಮಗೆ ಸಂಶಯ ಬಂದೈತಿ.
ನೋಡು, ತಪ್ಪು ತಿಳ್ಕೊಬೇಡ.
ಹಾ ಹಾ,
ಲಿಂಗ ಇಲ್ಲ ಅಂತ ಕೇಳಿನ, ಆಯ್ತಂದ್ರ ಆಯ್ತು ಅಂತ ಹೇಳೋದು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳೋದು.
ನೋಡ್ರಿ, ಲಿಂಗ ಒಳಗ ನನ್ನ 3 ಲಿಂಗ ಅದಾವ. ನಿಮಗೆ ಯಾವ ಲಿಂಗ ಬೇಕು ನೋಡು. ಮುಂಜಾನೆ ಪೂಜೆ ಮಾಡೋ ಲಿಂಗ ಬೇರೆ 6 ಗಂಟೆ, ಮಧ್ಯಾಹ್ನ 3 ಗಂಟೆಗೆ ಪೂಜೆ ಮಾಡೋ ಲಿಂಗ ಬೇರೆ, ರಾತ್ರಿ 10:30 ಪೂಜೆ ಮಾಡೋ ಲಿಂಗ ಬೇರೆ. ನಿಮಗೆ ಯಾವ ಲಿಂಗ ಬೇಕು?
ಹಂಗ ಇಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾರೆ ಕರಿ ಲಿಂಗ.
ಹಾ, ರಾತ್ರಿ.
ಹೆಂಗ್ ನೋಡು? ಏ ರಾತ್ರಿ ಹೋಗೋಣ ಪೂಜೆ ಮಾಡುದು.
ಹಾ, ಇಲ್ಲ, ಹಂಗಯ್ಯ ಹಿಡ್ಕೊಂಡು ರಾತ್ರಿನೇ ಪೂಜೆ ಮಾಡ್ತೀನಿ ನಾ.
ಮಲ್ಲ ಮಾಡ್ತಾರಲ್ಲ ಪೂಜೆ ಹೆಂಗ, ಆ ಲಿಂಗ ಕೇಳ್ತೇನೆ.
ಹಾ ರೀ, ನೋಡ್ರಿ, ನಿಮಗ ನನ್ನ ಲಿಂಗ ಬೇಕಾಗೈತೆ, ಹೌದಲ್ಲ?
ಗುರುಗಳ, ನೀವು ಸ್ವಾಮಿಗಳು ಅನ್ನೋದು ಡೌಟ್ ಐತೆ ಅವ್ರಿಗೆ, ನಿಮ್ ಲಿಂಗ ತೋರಿಸ್ಬಿಡ್ರಿ ಕರೆಕ್ಟ್.
ಬೇಕಾಗಿಲ್ಲ.
ಏ ಬಾರ ನೋಡ್ಬಾ, ಲಿಂಗ ನೋಡ್ಬಾ, ಲೇಟ್ ಬಾ.
ಆ ಲುಂಗ್ಯಾಗ ಯಾವ ಲಿಂಗ ಐತ್ರಿ ಗುರುಗಳ?
ಆ
ಬರ್ಬೇಕಾರ ಒಳಗಿನ ಬಾರ್ಕೋತ ಬರೋಲೆ.
ನೀ ಲಿಂಗ ಕೇಳಿಲ್ಲ
ಅಲ್ಲೇ ಹೋಗೋಣ ಲುಂಗ್ಯಾಗ ಲಿಂಗದ.
ನೋಡು, ನಿಮ್ಮಂತವ್ರೆಲ್ಲ ಜಳಕ ಮಾಡದ ಮುತ್ತಿ ಅಪವಿತ್ರ ಮಾಡ್ತಾರ ಅಂತೇಳಿ ಇಲ್ಲಿ ದಾರ ಕಟ್ಟಿ ಕೊಳಾಗ ಇಲ್ಲಿ ಲುಂಗ್ಯಾಗ ಬಿಟ್ಟಿ ಲಿಂಗಾಪುರ.
ಹಾ,
ಹಾ ನೋಡ, ಆಕಿ ನೋಡ್ಯಾ ನೋಡಿ, ಲಿಂಗಾಪುರ ನಗಲಾಕೈತಾಳು.
ನಾ ಆತ.
ಆಕಿ ಒಬ್ಬಕಿನ ದರ್ಶನ ಆತದು. ಅವ ಎಲ್ಲರಿಗೂ ದರ್ಶನ ಆಗಂಗಿಲ್ಲ, ಟೈಮ್ ಅದಾವು.
ನಮ್ ದರ್ಶನ ಆಗಿಲ್ಲ, ನಮ್ಗಾರ ತೋರ್ಸ, ನಾವ್ರ ದರ್ಶನ ಮಾಡ್ತೀವಿ.
ಏಯ್ ಏಯ್ ತಾಮೆ ಮುಟ್ಟ ದರ್ಶನ ಬಂದ್ ಮಾಡೀನಿ ನಾನು.
ಗುರುಗಳ ಯಾಕೆ ಬಂದ್ ಮಾಡ್ರಿ? ನೋಡು, ಲಿಂಗ ಮುಟ್ಟಿ ನಮಸ್ಕಾರ ಮಾಡೋದು ತಿಳ್ಕೊಂಡ ಪಾದಯಾತ್ರೆ ತಿಂಗಳ ಹೋಗ್ತೀವಿ ನಾವು. ಅದ್ಯಾಕೆ ಬಂದ್ ಮಾಡ್ರಿಪ್ಪ?
ನೋಡ್ರಿ, ಲಿಂಗ ಮೊದಲು ದೊಡ್ಡದಿತ್ರಿ ಅದು.
ಹಾ
ಅದ ಲಿಂಗದ ಜನರಿಗೆ ಇರ್ಲಿ ಭಕ್ತರಿಗೆ ಅಂತ ಹೇಳಿ ನಾನು ಬಂದವರಿಗೆಲ್ಲ ನಮಸ್ಕಾರ ಮಾಡ್ತಾರ ಅಂತೇಳಿ ಕೈ ಮುಗಿದು ನಿಂದಿತ್ತಿದ್ದೆ.
ಹಾ ಹಾ ಹಾ
ಸುಮ್ಮನೆ ನಮಸ್ಕಾರ ಮಾಡಿ ಹೋಗಂಗಿಲ್ಲ. ಅವ್ರ ಪಾಪಗಳನ್ನ ಪರಿಹಾರ ಮಾಡಿಸೋ ಲಿಂಗ ತೋತಾರ, ಲಿಂಗ ತೋತಾರ, ಒಬ್ರು ಹಿಂಗ ಮಾಡ್ತಾರ, ಒಬ್ರು ಹಿಂಗ ಮಾಡ್ತಾರ. ಎಲ್ಲಾರು ಮುಟ್ಟಿ ಮುಟ್ಟಿ ಸಣ್ಣ ಮಾಡಿ ಸೌಂದ್ ಇಟ್ಟಾಗೈತೆ ಅದು. ಇವತ್ತ ಅದು ಕಾರಿಗೆ ಹೋತಂದ್ರ ಮತ್ ನಿಮ್ಮಂತರ ಕೇಳಿದ್ರೆ ಏನ್ ತೋರ್ಸ್ಲ ಲಿಂಗಪ್ಪನು?
ನಿನ್ ಕೋಟ್ಯಾನ ಕೋಟಿ ಪುಣ್ಯ ಹತ್ತಲ್ಪ.
ಅದಕ್ಕ ಮುರ್ದರ್ಶನ ಬಂದ್ ಇಟ್ಬಿಟ್ಟಿವಿ ನಾವು.
ಈಗ ನಾ ಮುಡ್ತೀನಿ
ಏ ಬೇಡ, ಹಂಗೆಲ್ಲ ಜಳಕ ಮಾಡ್ಬೇಕು ನೀವು.
ಲುಂಗಿ ಆಗಲ್ಲ. ಹಾ.
ಮದುಮಕ್ಕಳು ಹಾಡ್ಬೇಕು.
ಹಾರ್ಬೇಕು.
ಹಾ.
ಹೋಗ್ ಮತ್ತೆ ಹಂಗಾರ.
ಹೂವಿನ ಹಾರ ಕೊಟ್ಟೈತ್ರಿ ಅವ್ರು.
ಹೂವಿನಾರ ಕೊಟ್ರಿ?
ಹಾ.
ಅದಾವಳ ಶಾಂಗುಳ.
ಹಾ, ಹಿಡಿಕಿ ಹಿಕ್ಕಿ ಕಾಳು ತಗೋ, ಹಿಕ್ಕಿ ಕಾಳ.
ಶಾಂಗುಳ.
ಹಾ, ಹಿಕ್ಕಿ ಕಾಳು ತಗೋ. ಹಾ, ತಗೋ. ಮಂಗಲ ಕೊಡು, ಮಂಗಲ ಕೊಡು. ಹಾ, ಅವಿ ಹಿಡ್ಕೊ, ಕೈಯಾಗ ಹಿಡ್ಕೊ, ಇದನ್ನ ಹಿಡ್ಕೊ, ಹಿಡ್ಕೊ. ಇಕ್ಕಿನೂ ಮುರ್ದೇವ್ ಕಾಲ.
ಶಾಂಗುಳ, ಆ ಹೆಣ್ಮಕ್ಳ ಕೈ ಮಂಗಲ್ಯ ಕೊಡ್ತಾರ, ಗಂಡ ಮಗ ಕಟ್ಬೇಕು ಮಂಗಲ್ಯ.
ಏ ಹಿಂಗ ಅನ್ನಿದ. ಹಾ,
ನಿಮ್ ಕಡೆ ಪದ್ಧತಿ ಹಿಂಗನ?
ಏನು ಇವಾಗ ಏನದು ಕೊಟ್ಟು ಮದುವೆ ಮಾಡತ್ತಾರ ಇವ್ರು?
ಯಾಕೋ?
ನಿಮ್ಮ ಮಕ ಏನ ಕರೆಂಟ್ ಇರೋದು ಕಾಗಿ ಆಗ್ಯಾನ.
ಕರೆಂಟ್ ಹಿಡ್ಕಾಯಿ.
ಆತಳ್ರಿ ಮಂತ್ರ ಅಲ್ಲೇ.
ಶಾಂಗುಳ, ಕೊನೆ ಮಾತು ಹೇಳ್ತೀನಿ.
ಹಾ. ಹಾ.
ಸಂಶಯ ಬಂದ ಕೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ.
ಹ್ಮ್.
ನಿನ್ನ ಹೆಸರೇನು?
ನನ್ನ ಹೆಸರ ಬರ್ಕೋರಿಯ, ನಮ್ಮ ಅಪ್ಪನ ಹೆಸರ ಹರ್ಕೋರಿಯ, ಅಜ್ಜ ಹೆಸರ ಹೊಯ್ಕೋರಿಯ.
ಯಾಕ್ರಿ?
ಅಯ್ಯ ಇಟ್ಟಾರ ಮುಗೀತು, ಹಂಗ ಹೆಸರು ಇಟ್ಟಾರ, ನಾ ಏನ್ ಮಾಡವ? ಅವ್ರನ್ನ ಹೋಗಿ ಕೇಳ್ರಿ ಹಿಂದಿನ ಹಿರಿಯಾರನು.
ಬರ್ಕೋರೆ ಯಾಕಂತಂದ ಅಂತಾರ?
ನಾ ಪಾವತಿ ಬರಿತೀನಿ ಬುಕ್ ಆದಗತಿಗಿರಿ, ಅದಕ್ಕೆ ಬರ್ಕೋರಿ ಹೇಳ್ತಾರ್ರಿ. ನಮ್ಮಪ್ಪ ಪಾವತಿ ಹರಿದು ಕೊಡ್ತಿದ್ ಹರ್ಕೋರಿಯ ಅಂದಾರ್ರಿ. ಜನ ನಮ್ಮ ಹೆಸರು ನಮ್ಮ ಇರುನ್ಕಿ ನೋಡಿ ನಾವು ಹೊಯ್ಕೋರಿ ಅಂದ ಬಿಟ್ರಿ ಅವ್ರು. ಹಾ, ಆಯ್ತು, ಮಂತ್ರ ಅಲ್ಲೇನು?
ಅಂಡ ಸ್ವಾಮಿಗಳು.
ಓಂ ತಾರವಂತು ದೇವಾಯ ಚಂದ್ರಬಲಂತು ದೇವ. ಏಯ್ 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 ಏಯ್, ನೀನು ಬಡಿಯಾಕ ಕುಂಟಿ ಅಕ್ಕಿ ಕಾಯಿಗೆ ಕುಂಟಿ ಅವ್ರಿಗೆ.
ಮುಗಿಸಿದ್ವಿ ಈಗ.
ಊಟಕ್ಕೆ ಏನ್ ಮಾಡ್ಸಿರಿ?
ಅದೇನು ಕೇಳ್ತೀರಿ ಬದ್ನಿಕಾಯಿ ರೀ?
ಆ.
ಇಲ್ಲ, ಬದ್ನಿಕಾಯಿ ಕಾಯಿಪಲ್ಲೆ ಮಾಡಿಸಿದ್ದೀವಿ.
ಹಾ, ಹಿಂಗಂದೆ.
ಹ್ಮ್.
ನಿಮ್ಮ ಕರಿ ಬೈಯೋ ಬದ್ನಿಕಾಯಿ.
ಕರಿಯೋದವ್ರಿ.
ಮಂತ್ರ ಅಲ್ಲೇನು?
ಅದಾರ.
ಓಂ ಮಾಂಗಲ್ಯಂ ತಂತುನಾನೇನ. ಏಯ್ ಮುಚ್ಕೊಂಡು ನನ್ನ ಕರೆಸ್ಯಾರ ಅವರು. ಓಂ ತಾರಾರಂತು ದೇವಾಯ ನಮಃ. ಚಂದ್ರ ದಕ್ಷಿಣ ಯಾರು ಕೊಡೋರು
ತಮ್ಮ ಮಕ್ಕಳು ತಗೊಂಡು ಸಾಗರ ಏನೇನು ಬಿಡ್ಕೊಂತಾರೆ ನನ್ನ ಮುಂದೆ. ದಕ್ಷಿಣ ಕೊಡೋರು ಇಲ್ಲಾರೆ.
ಗುರುಗಳು ನಮ್ಮ ಅಣ್ಣನವ್ರೆಲ್ಲ ಕೊಟ್ಟು ಕಳ್ಸಾರ, ಯಾರ್ದು ಇಟ್ಕೊಳ್ಳೋದಿಲ್ಲ, ನಿಮ್ದು ಕೊಟ್ಟು ಕಳ್ಸಾರ.
40 ಹಳ್ಳಿಗೆ ಅನ್ನ ಹಾಕುವಂತ ಭಾಗ್ಯದ ನಿನ್ ದಕ್ಷಿಣ ಅಂದ್ರೆ ಏನು ಹಾಕೊಂಡು ತಗೋಲ್ಲ ನಿನ್ನ.
ನಾನು ತಲೆ ಕೋತೇವ 45 ಅನ್ನ ಹಾಕ್ಲಿ ಹಂಗಾರೆ.
ನೀನು ನಾಳೆ ಹಂಗಾಕಿ.
ಆತಲ್ಲ ಮಂತ್ರ ಇಲ್ಲ.
ನೋಡ್ಲ.
ಸತ್ತಿನ ಮರ ಮಾರ್ಗ್ಯಾಗೋ ನಮ್ಮ ಹಾಡಿನ ಬೇದಲೆ ತಾವು, ಹಾಡಿನ ಬೇದಲೆ ತಾವು, ಕುರಿ ಮೂಡಲಿಗೆ ಸಂತಾಗ ಮಾರ್ಯಾವು. ಹೌದು ಹುಲಿ.
ಬೀರಪ್ಪ ಜಾತ್ರೆ ಹಿಡಿದ.
ನಾ ಎದಾಗ ಹಿಡ್ದ ಬರ್ತೇನೆ, ಒಂದು ಕಾರ್ಯಕ್ರಮ ಬಡದ ಬಡನು.
ಅದಕ್ಕೆ ಸಂಬಳ.
ಹೌದು, ಸಿದ್ಧ ಬೀರನ ಸಿದ್ಧ ಮಾತಾಡಿ ಹೌದು ಸಿದ್ಧ ಬೀರನು ಸಿದ್ಧ ಮಾತಾಡಿ.
ಸ್ವಾಮಿಗಳ ಜೊಳ್ಳಿನ ಹಾಡ್ಬೇಡ್ರಿ, ಮದುವೆ ಮುಹೂರ್ತಾನ್ರಿ ಪಾ.
ಓ ಮದುವೆ ಮಂತ್ರ ಆಯ್ತು ಆಯ್ತು, ಒಟ್ಟ ಟೈಮ್ ಪಾಸ್ ಮಾಡೋದಾರಿ, ಕಡಿ ಮಂತ್ರ ಅಂತ ಬಿಡುನು.
ಹಾ ನೋಡು, ಒಟ್ಟ ಹೊಳಳಿ ತಗೋಬೇಡ.
ಹಾ, ಲಾಸ್ಟ್ ಬಂಡಿದು.
ಕಡಿ ಬಂತ ಲಾಸ್ಟ್, ಎಲ್ಲಾರು ಕಲಾಸ್.
ಹುಡುಗಿ ಹೆಸರೇನು?
ಶಕುಂತಲ
ಯಾವ
ಶಕುಂತಲವಾದಿವು.
ಶಕುಂತಲಾ ಐತ್ರಿ. ಇವನ ಹೆಸರೇನು ನಿನ್ ಜೊತೆಗೆ ಮತ್ತೆ ಒಂದು
ಏ ಪ್ರಕಾಶ್ ಡಾಕ್ಟರ್
ಎತ್ರ ಕೇಶಿ?
ಪ್ರಕಾಶ್.
ಓ ಡಾಕ್ಟರ್ ಪ್ರಕಾಶ್. ನಿನ್ನ ಮಂದಿ ಕೆರಳು ಹೊಡಿಯಾರ್ದ ಬಿಟ್ಟಾರ ಬಿಡ. ಶಕುಂತಲಾ ಪ್ರಕಾಶ್ ಅವ್ರ ಲಗ್ನ ಐತೆ ಹೌದಲ್ಲ?
ಹೌದು ಹೌದ್ರಿ,
ಅದಕ್ಕ ಮದುವೆಯಾಗ ದಂಡಿ ಮಂತ್ರ ಅನ್ಬೇಕು.
ಲಾಸ್ಟ್.
ಓಂ ನಮಃ ಶಿವಾಯ. ಯಾವ ಡಾಕ್ಟರ್ ಪ್ರಕಾಶ್ ಅವರು ಅವರ ಧರ್ಮ ಪತ್ನಿಯಾದ ಶಕುಂತಲೆಯವರು ಇವತ್ತು ಮುಂಜಾಗಿ ವಿಧಿ ಕೈವಾಡಕ್ಕೆ ಸಿಲುಕಿ ಸರಿಯಾಗಿ 6:30 ಗಂಟೆಗೆ ಇಹಲೋಕವನ್ನು ತ್ಯಜಿಸಿ ಭೂಲೋಕಕ್ಕೆ ಹೋಗುತ್ತಿದ್ದಾರೆ.
ಸ್ವಾಮಿಗಳ ಸತ್ತದ ಮುಹೂರ್ತದು.
ನಾ ನಿದ್ದೆ ಯಾಕೆ ಬರಂಗಿಲ್ಲ ತಿನ್ನೆ ಅವನು 26ನೇ ತಾರೀಕು ಮನೆ ಬಿಟ್ಟಿನ್ನೆ. ಹಿಂಗ ಬಡದ ಬಡದ ನಿದ್ದೆ ಹಗರಾಗ್ಯಾವ ನಾನು.
ಗುರುಗಳ ಕಡಿ ಲಾಸ್ಟ್ ಮಂತ್ರ ಅಂದ್ರ ಮದ್ವೆ ಆಗಿನ ಕಡಿ ಮುಹೂರ್ತ ರೀ.
ರೈಲ್ವೆ ಹೊಂತಂಗ್ ಮಾಡ್ತಾನ ನೋಡವ.
ತಮ್ಮ, ನೀವು ಸ್ವರ್ಗಕ್ಕೆ ಹೋಗುವಾಗಿನ ಮಂತ್ರ ಅಂದ್ರ ಹೆಂಗ್ರಿ ಗುರುಗಳ?
ಅವ ಕಡಿ ಮಂತ್ರ ಅನ್ನಂದ ತಮ್ಮೆ ನಿಮ್ಮ ಊರಾಗ ಹೇಳ್ಯಾವ, ಹೇಳ್ಯಾವ.
ಲಗ್ನದಾಗ ಲಗ್ನದಾಗ ಕಡಿ ಮಂತ್ರ ಅನ್ರಿ.
ಸ್ವಾಮಿಗಳ ಗೋರಿ ಮೇಲೆ ಕಾಲಿಟ್ಟೇನ ಆ ಮಂತ್ರ ಅಂತಾರಲ್ಲ, ಆ ಮುಹೂರ್ತದು, ಆ ಮುಹೂರ್ತದು.
ನೋಡು, ಮದುವೆನಾಗ ಮಾತಾಡಬೇಡ, ಒಟ್ಟ ಮುಗಿಸಿ ಬಿಡ್ತೀನಿ ನೋಡಿ ಈಗ. ಓಂ ತಾರಾಬಲಂ ತು ದೇವಾಯ ನಮಃ, ಚಂದ್ರಬಲಂ ತು ದೇವಾಯ ನಮಃ. ವಿದ್ಯಾ ಇದನ್ನ ಹಿಟ್ಟಕ್ಕಿ ಸಾಮಾನ್ ಜೋಡಿ ಹೆಣ್ಮಕ್ಳಿಗೆ ಬೆಲ್ಲ ಕೊಡ್ಬೇಕು, ಮದುಮಗಳಿಗೆ ಬೆಲ್ಲ ಕೊಟ್ಟಿರಿಲ್ಲೋ?
30 ಕಿಲೋ ಪೆಂಡಿ ಕೊಟ್ಟದಿ ಒಂದ.
ಕೊಟ್ಟಿರ್ಲಿಕ್ಕಂದ್ರ ಸ್ವಾಮಿ ಕೊಡ್ತಾನ. ಅಲ್ಲಿ ಬೆಲ್ಲ ಕೊಟ್ಟಾರಲ್ಲ ಕೇಳಕತ್ತೀನಿ.
ಪ್ರಕಾಶಪ್ಪ
ಅಲ್ಲ, ಮದುವೆ ಆಗ ಚೂಡಿದಾರ ಮ್ಯಾಗ ಮದುವೆ ಆಕಾರು.
ಇದು ಪ್ಯಾಶನ್ ಹುಡುಗಿ ಮೇಕಪ್ ಮಾಡ್ಕೊಂಡ್ ಬಂದಿ ನಾವು ಲೋಕಾಪುರದಾಗ.
ಯಾವ್ಯಾವ ಸಿಟಿ ಎಲ್ಲೆಲ್ಲಿ ತೀರ್ಸ್ಕೋಕೈತಿ ಕಾಡು ಬರ್ಕೊಳ್ದ. ಇವತ್ತು ಪಟ್ಟ ಆಯ್ತು, ಏನವ್ರ ಬಳ ಬಾರ ಆಯ್ತು. ಅಲ್ಲ ಮಂತ್ರ ಓಂ ಮಾಂಗಲ್ಯಂ ತಂತು ನಾನೇ. ಮದುವೆ ಮಂತ್ರಕ್ಕಿಂತ ಮೊದಲ ನಮ್ಮ ಪುನೀತನ ನೆನ್ಸ್ಕೋಬೇಕ ನಾವು.
ಮೊದಲ ಬೆಂಗಳೂರ
ಬೆಂಗಳೂರು ಇಡೀ ಕರ್ನಾಟಕನ.
ಹೌದ್ ಬಿಡು, ಆ ಇರು ಮೆಟ್ಟ ಗಂಡ ಮೆಟ್ಟ ಬೆಂಗಳೂರಲ್ಲ.
ಹಾ ಹಾ, ಗಂಡು ಮೆಟ್ಟಿದ ನಾಳೆ ಹುಟ್ಟ್ಯಾನಂತಂದ್ರ ಅವನ ನೆನ್ಸ್ಕೊಂಡ್ ಇರಾಕತ್ತೈತೇನು?
ಡಾಕ್ಟರ್ ರಾಜ್ಕುಮಾರ್ ಮಗ ಮಗ ನೋಡು ಗುರುಗಳ, ಇಂತ ಶುಭ ಸಂಭ್ರಮ ಕಾರ್ಯಕ್ರಮದಾಗ ಅಂತ ಕಲಾವಿದ್ರ ನೆನಪು ತೆಗೆದ್ರೆ ಜಗತ್ತನ ಉದ್ಧಾರ ಅಂತ ಹೇಳ್ತಂದ್ರ ಅಲ್ರಿ ಗುರುಗಳ.
ಹಾ ಹ್ಞೂ ಹಾ ಹಾ ರೀ, ಹೌದು ಹೌದ್ರಿ. ಅಜರಾಮರವಾಗಿ ಉಳಿದ ಹೆಸರು ಅದತ್ತಂದ್ರ ಅದೊಂದ ಕಲಾವಿದ್ರೊಳಗ.
ಹಾ ಹೌದು.
ಹ್ಮ್.
ಎಲ್ಲಿ ಹುಡುಕಲಿ ಅಪ್ಪು ನಿನ್ನ, ಅಗಲಿ ವಾದಿನಿ ನಮ್ಮಣ್ಣ. ಎಲ್ಲಿ ಹುಡುಕಲಿ ಪುನೀತನ ನಿನ್ನ, ಅಗಲಿ ವಾದಿನಿ ನಮ್ಮಣ್ಣ. ತಾಯಿ ಇಲ್ಲದ ತಬ್ಬಲಿ ಆಯ್ತು ಕರುನಾಡಿನ ಜನ, ಕರುನಾಡಿನ ಜನ. ತಾಯಿ ಇಲ್ಲದ ತಬ್ಬಲಿ ಆಯ್ತು ಕರುನಾಡಿನ ಜನ, ಕರುನಾಡಿನ ಜನ. ಕಾಗನೂರ ಹುಟ್ಟಿನ ತಾನ, ತಾಯಿ ಪಾರ್ವತಿ ತಂದೆ ರಾಜನ, ಅವರ ಮುಂದಿನ ಮೂರನೇ ಮಗನಾಗಿ ಹುಟ್ಟಿ ಬಂದು ನೀ ತರುಣ. ಕಾಗನೂರ ಹುಟ್ಟಿನ ತಾನ, ತಾಯಿ ಪಾರ್ವತಿ ತಂದೆ ರಾಜನ, ಅವರ ಮುಂದಿನ ಮೂರನೇ ಮಗನಾಗಿ ಹುಟ್ಟಿ ಬಂದು ನೀ ತರುಣ. ಜಾತಿ ಭೇದ ಮಾಡಲಿಲ್ಲ ನೀನ, ಎಲ್ಲರಿಗೆ ಅಂದಿ ನಮ ಸಮಾನ. ಜಾತಿ ಭೇದ ಮಾಡಲಿಲ್ಲ ನೀನ, ಎಲ್ಲರಿಗೆ ಅಂದಿ ನಮ ಸಮಾನ. ತಾಯಿ ಇಲ್ಲದ ತಬ್ಬಲಿ ಆಯ್ತು ಕರುನಾಡಿನ ಜನ, ಕರುನಾಡಿನ ಜನ. ತಾಯಿ ಇಲ್ಲದ ತಬ್ಬಲಿ ಆಯ್ತು ಕರುನಾಡಿನ ಜನ, ಕರುನಾಡಿನ ಜನ. ಎಲ್ಲಿ ಹುಡುಕಲಿ ಅಪ್ಪು ನಿನ್ನ, ಅಗಲಿ ವಾದಿನಿ ನಮ್ಮಣ್ಣ. ಎಲ್ಲಿ ಹುಡುಕಲಿ ಮುಗಿಲನ ನಿನ್ನ, ಅಗಲಿ ವಾದಿನಿ ನಮ್ಮಣ್ಣ. ತಾಯಿ ಇಲ್ಲದ ತಬ್ಬಲಿ ಆಯ್ತು ಕರುನಾಡಿನ ಜನ, ಕರುನಾಡಿನ ಜನ. ತಾಯಿ ಇಲ್ಲದ ತಬ್ಬಲಿ ಆಯ್ತು ಕರುನಾಡಿನ ಜನ, ಕರುನಾಡಿನ ಜನ.
ನೋಡ್ರಿ ಎಷ್ಟು ಆನಂದ ಆತ.
ಹ್ಞೂ, ಪರಮಾನಂದ ಆತಪ್ಪ.
ಮತ್ತ ಚಾಲು ಮಾಡ್ರಿ.
ಹ್ಮ್.
ಅಕ್ಕಿ ಕಲ್ಪಲ್ಲ.
ಮಂತ್ರ ಅಂತ ಬಿಡ್ರಿ.
ಹಾ
ಅವು ಯಾಕೋ ಬಾ ಅವಸರ ಮಾಡಕತ್ತ ಹುಡುಗ ಹುಡುಗಿ.
ಹಾ
ಅಪ್ಪ್ಯ ನೆಲ ಈ ಕಡೆ ಇಳುವತ್ತಿ, ಹುಡುಗಿ ಇಳು ನಿಲ್ಲಿಸಬೇಡ. ಅಭಿನಿ ಆಚೆ ಕಡೆ ನಿಂದ್ರು. ಹ್ಞೂ, ನಾ ಮುಟ್ಟಬಾರ್ದ ಅವಂಗ. ಹ್ಞೂ, ಸ್ವಾಮಿಗಳು ಮುಟ್ಲಿಕ್ಕ ನಾ ನೀವು ಹೈಕ್ ಹಾಕಿರಿ ಅನು ಕುರ್ಸಾಲ ಹೋಗ್ರಿ. ಓಂ ತಾರಬಲಂ ತು ದೇವಾಯ ನಮಃ, ಚಂದ್ರಬಲಂ ತು ದೇವಾಯ ನಮಃ, ವಿದ್ಯಾಬಲಂ ತು ದೇವಾಯ ನಮಃ. ಸುಮತಿಯೇ ಸಾವಧಾನ. ನಿಮ್ಗೆ ಗೊತ್ತಾಗೋದಿಲ್ಲ
ಸ್ವಾಮಿಗಳ.
ಹೌರಿ.
ಆ ಗುರುಗಳು ಹೋಗಿ ಬರ್ರಿ, ಹೋಗಿ ಬರ್ರಿ, ನಾ ಹೋಗಿ ಬರ್ರಿ. ನಿಮ್ ದರ್ಶನ ಆಮೇಲೆ ಮಾಡಿಸ್ತೇವ್ರಿ.
ನೀವು ಬಂದ ನೀವು ಹೇಳಿ ರೈಲ್ವೆ ದಕ್ಷಿಣ ಯಾರು ಕೊಡೋರು? ಆಯ್
ಅಮರ.
ಸ್ವಾಮಿಗಳ ಸ್ವಾಮಿಗಳ.
ನಾವು ನೋಡ್ರಿ, ಹೆಣ್ಮಕ್ಳಿಗೆ ಸ್ವಾಮಿಗಳಾಗಿ ಬೆಂಗಳೂರು ಭಾಷೆ ಒಳಗ ಸಂಸ್ಕಾರದಿಂದ ಅಮ್ಮಾರ ಅಂತ ಕರಿತೀವಿ.
ಏ ಬಾಯಿಲೆ ಅಮರಲ್ಲ, ಹಿಂಗೆ ಅಮಾವೃತಿಯಲ್ಲಿ ಇದೆ ಮುಟ್ಟು.
ಅಮ್ಮಾರ ಹೇಳ್ಬರ್ರಿ, ಅಪ್ಪರ ಹೆಸರು ಹೇಳ್ಬರ್ರಿ.
ಹಾಗೆಲ್ಲ ಮಾಡಬೇಡಿ ಗುರುಗಳ, ಅದ್ ನಮ್ ತಂಗಿ ಮಬ್ಬ ಐತ್ರಿ.
ಆ ಮಬ್ಬ ಹೋಗ ಯಾರು ಹೇಳ್ದ ಹೇಳ, ಹೆಸರು ಹೇಳ, ಅಪ್ಪರ ಹೆಸರು ಹೇಳ.
ಹಾ.
ಇದನ್ನೇನು ತೆಗೆದ್ರು? ಯಾವ ತೆಗೆದ ಇದನ್ನು? ಅಮ್ಮಾರ ಹೆಸರು ಹೇಳ್ರಿ, ಟೈಮ್ ಇಲ್ಲ. ನೀವೇನ ಪಟ್ನಾಗ ಯಾರಿಗಾರ ಕೊಟ್ಟು ಬುರ್ರ ಹೋಗ್ಬಿಡ್ತೀರಿ. ನಮ್ದು ಇದೆಲ್ಲ ಮನಿ ತಕೊಂಡ್ ಹೋಗ್ಬೇಕು.
ತಂದೆ ತಾಯಿಗಳಿಗೆ ಮಕ್ಕಳ ಚೆಲ್ಲಾಟವೇ ಚಂದ, ಮುತ್ತೈದೆ ಹೆಣ್ಣು ಮಕ್ಕಳಿಗೆ ಹಣೆ ತುಂಬ ಕುಂಕುಮೇ ಚಂದ. ನನ್ನವರು ನನಗೆ ಚಂದ. ಪ್ರಕಾಶ್.
ನನ್ನವ್ರು ನನಗೆ ಚಂದ ಪ್ರಕಾಶ್ ಇಂದ ನೀ ಮೇಲೆ ಸ್ವಾಮಿಗಳು ಅಂತಾರೆ. ಸ್ವಾಮಿಗಳ ಮತ್ ಮದುವೆ ಆಗದಾರಲ್ಲ, ಸ್ವಾಮಿ ಮಂತ್ರ ಚಲೋ ಅಂದಾನ. ಅಪ್ಪಾರ ಅವರ ಹೆಸರು ಯಾರ್ರಿ? ಅವರ ಹೆಸರು ಹೇಳ್ರಿ. ಇವನು ಮಕ ದಾಡಿ ಏಕಾಗ್ಯಾವ ನೋಡಪ್ಪ ಕೂದ್ಲ. ಎಲ್ಲಿ ಕಣ್ಣು, ಎಲ್ಲಿ ಮೂಗು, ಎಲ್ಲಿ ಬಾಯು? ಹೇಳು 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 ಹೇಳು, ಗೊತ್ತೈತಿ. ಇಂಥವ್ ನಮ್ಮ ಮೀಶ್ ನಮ್ ಬೆಕ್ ಬಿಟ್ಟೈತಿ, ಹೋಗು ಹೇಳು.
ಕುಂಬಿ ಮೇಲೆ ಕೂತ್ ಕುಂಕುಮ ಹಚ್ಕೋತಾಳ ಶಕುಂತಲಾ ಅಂತ.
ಎದ್ರ ಮೇಲೆ ಕೂತು ಕುಂಕುಮ ಹಚ್ಚರು? ಗುಂಡಿ ಮ್ಯಾಗಂದು ಕುಂಬಿ ಮ್ಯಾಗಂದು?
ಕುಂಬಿ ಮ್ಯಾಗು.
ನಿಮ್ಮ ಬಾಯೋ ಕಿತ್ತ ಬಾಯೋ ಇರ್ಲಿ ಬಿಡು. ಈ ಮನ್ಯಾಗ ಹಿರಿಯರು ಯಾರ್ದಾರು?
ಇವರೇ.
ಅವ್ರ ಹೆಸರೇನು?
ನಮ್ಮ ಅಣ್ಣನವರು.
ಸ್ವಾಮಿಗಳ.
ಅವನ ಹೆಸರೇನು?
ಭಾಳ ಚಂದ ಇಟ್ಟಾರ.
ಅಯ್ಯೋ.
ಬಸವೇಶ್ವರ.
ಅಯ್ಯೋ ಹೌದು ಬಶಾ, ಬಾ
ಏ.
ಬಾ. ಅವಾಗ ನಿನಗೆ ಅಜ ಗಜೇಂದ್ರ ಬರಕೈತಿ ಬಾ. ಅವ್ರನ್ನ ಯಾರು ಮುಟ್ಟಕ್ ಆಗುದಿಲ್ಲ ಬಾ. ಅವರ ಹೆಸರು ಹೇಳ ಬಾ. ಯಾರು?
ಅವರ ಧರ್ಮಪತ್ನಿ.
ಎಲ್ಲಿದಾಕ ಪತ್ನಿ? ಬಾ ಬಾ ಪತ್ನಿ ಬಾ. ಬಶಾನ್ ದಲಂ ಪತ್ನಿ ನೀ.
ಹೇಳ್ತಿ ಹೇಳ್ತಿ.
ಅಕ್ಕಿ ನೋಡಿ ವಯಸ್ಸಾದ್ರೂ ಹಂಗ ನಗತ್ತಾಳ, ಗಂಡನ ಹೆಸರು ಹೇಳಕೈತಾಳು.
ಹಾ.
ಬೆಳಕಾತ್ ನೋಡು.
ಹಾಗಲ ಬಳಿಗೆ ಅಂದರೆ ಚಂದ, ದ್ರಾಕ್ಷಿ ಬಳಿಗೆ ಗೊಣೆಯ ಚಂದ, ನಮ್ಗಿಂತ ನಮ್ಮ ರಾಯರ ಚಂದ ಬಸವರಾಜ್.
ಬನ್ನಿ ಆಗ್ಯಾವು. ನೋಡ ನೋಡ, ಗುಡ್ಡ ಎಟ್ಟು ನಿನ್ನ ಮ್ಯಾಗ ಪ್ರೀತಿ ಐತಿ ಒಬ್ಬ. ನೀ ಬಡವ್ರು ಮಾತು ನಾನು ರಾಯರನ್ನ ಚಂದ ತಾಳಾಕಿ. ಹೇಳ ನಿಂದಟ್ಟು. ಏ ನೀ ನಕ್ಕಿ ಅಂದ್ರೆ ತಮ್ಮ ಒಂದು ಗೇನ್ ಆಕೈತೆ ಅದು ಮುಂದೆ ಮೂಗು. ನೀ ಒಟ್ಟ ನಗಬಾಡ, ಕೈ ಮುಗಿತ ನಿಂದು.
ನಮಸ್ಕಾರ ಗುರುಗಳು, ಗಪ್ಪೇರಿ.
ನೋಡ, ಅದು ಮಾಯಕ್ ಬಡದ ಬಡದ ಅದು ನೆಗಸಿ ಇರ್ತಾನ ಮೂಗಲೆ.
ಕೃತಯುಗದಲ್ಲಿ ಪಾರ್ವತಿ ಮಹಾಪತಿವರ್ತೆ,
ಓ ಹೋ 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 ಹೋ,
ತ್ರೇತಾಯುಗದಲ್ಲಿ ಸೀತಾಮಾತೆ ಪತಿವರ್ತೆ, ದ್ವಾಪರ ಯುಗದಲ್ಲಿ ದ್ರೌಪದಿನೇ ಪತಿವರ್ತೆ, ಎಂದು ಕಲಿಯುಗದಲ್ಲಿ ಎನ್ನ ಧರ್ಮ ಪತ್ನಿ ಗಿರಿಜನೇ ಪತಿವರ್ತೆ.
ಭಾಳ ಓದ್ಕೊಂಡನ ರಾತ್ರಿ. ಪತ್ತಿ ಈಗ ಪತಿವತೆ ನಾಗ್ಯಾನ ಅಂದ್ರೆ ಜೀಪ್ನಾಗ ಕೂತ್ ಹೋಗವ ನಾನು. ಈ ಪತಿವತೆ ಆಗ್ಯಾಳ, ಬಡ್ದು ಹೊರಗೆ ಹಾಕಿದ ಅವಾಗ ಏನಾಗಿದ್ರು?
ವಿಧಿ ಕೈವಾಡ್ರಿ ಗುರುಗಳ.
ಹೊಟ್ಟಿಗೆ ಅಂತಿದ್ದಿ ವಿಧಿ ಇದ್ರ.
ಏಪ್ಪ ಬಹಳ ಮಾತಾಡಬೇಡ.
ನೀ ಮಾತಾಡ ಏನ್?
ತಪ್ಪಾಗೈತ್ರಿ ಗುರುಗಳ.
ಗಾದಿ ಮಾತು ಎದಕ್ ಮಾಡ್ಯಾರ ಹಿರಿಯರು? ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡ್ಬೇಕಂತ.
ಹ್ಞೂನ್ರಿಪ್ಪ, ಆಕೆ ಕಾಲು ಹಿಡಿದ ನೀವು ಮಾರಾಯ.
ಈಗ ಇಲ್ಲನ.
ಬರೋಬರಿ ಐತಿ.
ಹಿರಿಯರ ನೀವು ಅಂತ ಹೇಳ್ರಲ್ಲ.
ಶಂಗುಳ, ನೀವು ಹೇಳ್ರಿ, ನಾ ದಂಡಿ ಮಂತ್ರ ಅಂತೀನಿ.
ನೀವು ಅನ್ರಿ ಸ್ವಾಮಿಗಳು, ಹಂಗಿಲ್ಲ ಹಂಗೆಲ್ಲ ಹೇಳ್ಬಾರ್ದು.
ಬಸವಣ್ಣ ಹುಟ್ಟಿದ ಬಾಗೇವಾಡಿಯಲ್ಲಿ ಸಂಗುಳ. ಹ್ಞೂನ್ರಲ್ಲ.
ಹ್ಞೂ ಹ್ಞೂ ರೀ.
ಬಸವಣ್ಣ ಹುಟ್ಟಿದ ಬಾಗೇವಾಡಿಯಲ್ಲಿ, ಅಕ್ಕ ಮಾದೇವಿ ಐಕ್ಯವಾದದ್ದು ಶ್ರೀ ಸದ ಕದಲಿವನದಲ್ಲಿ.
ಹ್ಞೂ ರೀ. ಹೌದ್ರಿ.
ನನ್ನ ಹೆಂಡತಿ ಹುಟ್ಟಿರ್ಬೋದು ಜಮಖಂಡಿ ತಾಲೂಕು ಕಾಶಿಬೆಳಗಿ ಗ್ರಾಮದಲ್ಲಿ.
ಹ್ಞೂ ರೀ.
ಕಸ್ತೂರಿ ಬಾಣಿ ಶಿರಸು.
ಚಂದ ಹೇಳಿದ್ ನೋಡು.
ನೀ ಹೇಳ್ರಲ್ಲ.
ಎಲ್ಲಿ ಒಮ್ಮೆ ಬೇರೆ ಹೇಳ್ತಾನೆ, ಆಮೇಲೆ ಕಾಯ್ದು ಅದನ್ನೇ ಹೇಳ್ತಾನ.
ಸಂಗುಳ ಹೇಳ್ರಿ.
ಸ್ವಾಮಿಗಳು ಕೆಟ್ಟ ಬಿಡು.
ಏ.
ಹಂಗ ಲುಂಗಿ ಜಾರ್ಸೋದಕ್ಕೈತಿ ನಾವು ಸ್ವಾಮಿಗಳು ಕೇಳಿದ್ರೆ.
ನಿಂಗೆ ಸಡ್ಲಾಗತ್ತೆ.
ಹೇಳ. ಹ್ಞೂ.
ಹೇಳಿ.
ಹೆಸರು ಹೇಳ್ರಿ ಅಂತಿದ್ ಹೆಂಗ್ ಹೇಳಿರ್ಬೇಕು?
ಚೆನ್ನಾಗಿ ಹೇಳ್ಬೇಕು.
ಕೆರಿ ಮೇಲೆ ಕೆರಿ, ಗೊನ್ನಾಗರ ಊರ ಕೆರಿ.
ಗೊನ್ನಾಳ ಗ್ರಾಮ ಕರಿ.
ಕೆರಿ ಮೇಲೆ ಕೆರಿ, ಗೊನ್ನಾಗ ಊರ ಕೆರಿ.
ಹೌದೌದು.
ಒಬ್ರ ನಿಮ್ಮ ಹೆಂಡತಿ ಹೆಸರು ಚಂದಂಗೆ ಹೇಳ್ರು, ನಿಮ್ಮ ಗುಂಡ್ಯಾ ಬನ್ನಿ ಕೊರಿ. ನೋಡ್ರು, ಬ್ಯಾಡ ಕುಡ್ಬ್ಯಾಡ ಅಂತ ಹೇಳಿದ್ದೆ. ನೋಡ್ ಕೂತ್ ನೋಡ, ದವಾಖಾನೆ ಸದಾ ಹತ್ತಿರ ನಾವು ನಿನ್ಯಾನ ಮದುವೆ ಹುಡುಗಿನ ಕಳ್ಸಬಾರ್ದು ಒಂದ್ ನಾಲ್ಕು ಜನ.
ಆಗ್ಲಿ ಗುರುಗಳು, ನೀವು ಹೋಗಿ ಬರ್ರಿ, ನಿಮ್ಮ ದಕ್ಷಿಣ ಆಮೇಲೆ ಮುಟ್ಟಿಸ್ತೀವಿ ನಾವು.
ನಾ ಹೋಗ್ತಾನಪ್ಪ ದರ್ಶನ ನನಗೆ ಇಂದಾರ್ಸ ಮುಟ್ಟಿಸ್ರಿ, ಮೊದಲು ಒಂದು ದವಾಖಾನೆ ಹೋಗಿ ಮುಟ್ಟಿಸ್ರಿ.
ಸ್ವಾಮಿಗಳ, ಮಂಗಳಾರತಿ ಮಾಡ್ಬೇಕಂತ ಒಳ್ಳೆ ಹೋದ ಮನೆ ಒಂದು ಗುಡಿದಕ್ಕಾಗಿ ಆ ಮಾರುತೇಶ್ವರಲ್ಲಿ ನಾವು ಕೂಡಿಕೊಂಡು ಮಂಗಲ ಪಾಡೋಣ.
ಗಜಚರಣಾಂಬರ ಗೌರಿ ಮಹೇಶಗೆ ಬೆಳಗುವೆ ಮಂಗಳದಾರತಿಯ. ಗಜ ಚರಣಾಂಬರ ಗೌರಿ ಮಹೇಶಗೆ ಬೆಳಗುವೆ ಮಂಗಳದಾರತಿಯ. ಗಜ ಚರಣಾಂಬರ ಗೌರಿ ಮಹೇಶಗೆ ಬೆಳಗುವೆ ಮಂಗಳದಾರತಿಯ. ಗಣಪತಿ ಪಿತ ಸತಿ ಪಾರ್ವತಿ ಪತಿಗೆ, ಗಣಪತಿ ಪಿತ ಸತಿ ಪಾರ್ವತಿ ಪತಿಗೆ ಬೆಳಗುವೆ ಮಂಗಳದಾರತಿಯ. ಗಜ ಚರಣಾಂಬರ ಗೌರಿ ಮಹೇಶಗೆ ಬೆಳಗುವೆ ಮಂಗಳದಾರತಿಯ.
ಶಿವಶಂಕರ ಹರ ವರಗಂಗಾಧರ ನಟವರ ಈಶ್ವರಗೆ. ಶಿವಶಂಕರ ಹರ ವರಗಂಗಾಧರ ನಟವರ ಈಶ್ವರಗೆ. ರುದ್ರ ಭಯಂಕರ ಶಿವ ಭಯಂಕರ, ರುದ್ರ ಭಯಂಕರ ಶಿವ ಭಯಂಕರ, ಗಿರಿಜಾವಲ್ಲಭಗೆ. ಗಜ ಚರ್ಮಾಂಬರ ಗೌರಿ ಮಹೇಶಗೆ ಬೆಳಗುವ ಮಂಗಳದಾರತಿಯ. ಗಜ ಚರ್ಮಾಂಬರ ಗೌರಿ ಮಹೇಶಗೆ ಬೆಳಗುವ ಮಂಗಳದಾರತಿಯ. ದುಷ್ಟರ ಕೈದು ಶಿಷ್ಟರಿಗೊಲಿದು ತಾಂಡವ ಗೈದವಗೆ. ದುಷ್ಟರ ಕೈದು ಶಿಷ್ಟರಿಗೊಲಿದು ತಾಂಡವ ಗೈದವಗೆ. ಡಮರು ತ್ರಿಶೂಲ ಉರಗವ ಧರಿಸಿದ, ಡಮರು ತ್ರಿಶೂಲ ಉರಗವ ಧರಿಸಿದ ನಂಜುಂಡೇಶ್ವರಗೆ. ಗಜ ಚರ್ಮಾಂಬರ ಗೌರಿ ಮಹೇಶಗೆ ಬೆಳಗುವ ಮಂಗಳದಾರತಿಯ. ಗಜ ಚರ್ಮಾಂಬರ ಗೌರಿ ಮಹೇಶಗೆ ಬೆಳಗುವ ಮಂಗಳದಾರತಿಯ. ಬೆಳಗುವ ಮಂಗಳದಾರತಿಯ. ಬೆಳಗುವ ಮಂಗಳದಾರತಿಯ.
ಓಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾಯರ್ಬಂಧು ಕಲಾತೀತಂ ತಸ್ಮೈ ಶ್ರೀ ಗುರು ನಮಃ. ಜಗದ್ಗುರು ಮಾರುತೇಶ್ವರ ಮಹಾರಾಜ್ ಕೋ, ಮಲ್ಲಿಕಾರ್ಜುನ ಮಹಾರಾಜ್ ಕೋ, ಬಸವೇಶ್ವರ ಮಹಾರಾಜ್ ಕೋ, ವೀರಸಿದ್ದೇಶ್ವರ ಮಹಾರಾಜ್ ಕೋ, ಏಳ್ಕೋಟ್ ಏಳ್ಕೋಟ್ ಯಲ್ಲಾಲಿಂಗ ಮಹಾರಾಜ್ ಕೋ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಶಿವ. ಮಹಾದೇವ.